ಒಂದು ಸಾವಿರದ ಆರುನೂರರ ದಶಕದಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿಯು ಶತಕೋಟಿ ರೂಪಾಯಿ ಮೌಲ್ಯದ ಹಡಗುಗಳನ್ನು ಬಳಸಿಕೊಂಡು ಜಗತ್ತಿನಾದ್ಯಂತ ಚಿನ್ನ, ಪಿಂಗಾಣಿ, ಮಸಾಲೆಗಳು ಮತ್ತು ರೇಷ್ಮೆಗಳು ಜಾಗತಿಕವಾಗಿ ವ್ಯಾಪಾರ ಮಾಡುತ್ತಿತ್ತು. ಆದರೆ ಈ ಭಾರೀ ಕಾರ್ಯಾಚರಣೆಯನ್ನು ನಡೆಸುವುದು ಸುಲಭವಿರಲಿಲ್ಲ. ಸ್ವೀಕರಿಸಲಾದ ದುಬಾರಿ ಪ್ರಯಾಣಗಳನ್ನು ಭರಿಸಲು ಕಂಪನಿಯು ಖಾಸಗಿ ನಾಗರಿಕರ ಮೊರೆಹೋಯಿತು, ಹಣ ಹೂಡಬಹುದಾದ ವೈಯಕ್ತಿಕ ಹೂಡಿಕೆದಾರರು, ಹಡಗಿನ ಲಾಭದ ಹಂಚಿಕೆಯನ್ನು ಪಡೆಯುವ ಪ್ರತಿಫಲವಾಗಿ. ಈ ಅಭ್ಯಾಸದಿಂದಾಗಿ ಕಂಪನಿಯು ಇನ್ನಷ್ಟು ದೊಡ್ಡ ಪ್ರಯಾಣಗಳನ್ನು ಕೈಗೊಳ್ಳಲು ಸಮರ್ಥವಾಯಿತು. ಅದರ ಜೊತೆಗೆ ಕಂಪನಿಯ ಲಾಭ ಮತ್ತು ಹೂಡಿಕೆದಾರರ ಆದಾಯವೂ ಹೆಚ್ಚಾಯಿತು. ಕಾಫಿ ಹೌಸ್ಗಳು ಮತ್ತು ಸಮುದ್ರ ತೀರದ ಬಂದರುಗಳಲ್ಲಿ ಈ ಹಂಚಿಕೆಗಳನ್ನು ಮಾರುವ ಮೂಲಕ ಡಚ್ ಈಸ್ಟ್ ಇಂಡಿಯಾ ಕಂಪನಿಯು ಅನೇಕ ಅರಿಯದೆ ಜಗತ್ತಿನ ಮೊದಲ ಷೇರು ಮಾರುಕಟ್ಟೆಯನ್ನು ಆವಿಷ್ಕರಿಸಿತು. ಆಗಿನಿಂದ ವಿವಿಧ ಕಂಪನಿಗಳು ತಮ್ಮ ವ್ಯವಹಾರಕ್ಕೆ ಬೆಂಬಲ ಪಡೆಯಲು ಹೂಡಿಕೆದಾರರಿಂದ ಹಣ ಸಂಗ್ರಹಿಸುತ್ತಿವೆ. ಇಂದಿನ ದಿನದಲ್ಲಿ ಷೇರು ಮಾರುಕಟ್ಟೆಯು ಶಾಲೆಗಳಿಂದ ಹಿಡಿದು ವೃತ್ತಿಪರರನ್ನು ಮತ್ತು ಟಿವಿ ಚಾನೆಲ್ಗಳನ್ನು ಹೊಂದಿದೆ ಇದನ್ನು ಅರ್ಥಮಾಡಿಕೊಳ್ಳಲು. ಆಧುನಿಕ ಷೇರು ಮಾರುಕಟ್ಟೆ ಅದರ ಮೂಲ ರೂಪತಳಿಗಿಂತ ಹೆಚ್ಚು ಸಂಕೀರ್ಣವಾಗಿದೆ. ಹಾಗಾದರೆ ಇಂದಿನ ಕಂಪನಿಗಳು ಮತ್ತು ಹೂಡಿಕೆದಾರರು ಮಾರುಕಟ್ಟೆಯನ್ನು ಹೇಗೆ ಬಳಸುತ್ತಾರೆ? ಒಂದು ಹೊಸ ಕಾಫಿ ಕಂಪನಿಯು ಷೇರು ಮಾರುಕಟ್ಟೆಗೆ ಪ್ರವೇಶಿಸುವುದನ್ನು ಊಹಿಸೋಣ. ಮೊದಲಿಗೆ ಕಂಪನಿಯು ದೊಡ್ಡ ಹೂಡಿಕೆದಾರರಿಗೆ ತನ್ನ ಬಿಸಿನೆಸ್ನು ಪ್ರಚಾರ ಮಾಡುತ್ತದೆ. ಅವರು ಅದನ್ನು ಉತ್ತಮ ಆಲೋಚನೆಯೆಂದು ಭಾವಿಸಿದರೆ, ಅವರು ಪ್ರಾರಂಭಿಕ ಹೂಡಿಕೆಗೆ ಅವಕಾಶ ಪಡೆಯುತ್ತಾರೆ ಮತ್ತು ಕಂಪನಿಯ ಪ್ರಾರಂಭಿಕ ಸಾರ್ವಜನಿಕ ಕೊಡುಗೆಯನ್ನು ಐಪಿಒ ಪ್ರಾಯೋಜಿಸುತ್ತಾರೆ. ಇದು ಕಂಪನಿಯನ್ನು ಅಧಿಕೃತ ಸಾರ್ವಜನಿಕ ಮಾರುಕಟ್ಟೆಗೆ ಪರಿಚಯಿಸುತ್ತದೆ, ಅಲ್ಲಿ ಯಾವುದೇ ಸಂಸ್ಥೆ ಅಥವಾ ವ್ಯಕ್ತಿ ಕಂಪನಿಯು ಲಾಭದಾಯಕವಾಗಬಹುದು ಎಂದು ಭಾವಿಸಿದರೆ, ಷೇರುಗಳನ್ನು ಖರೀದಿಸುವುದು ಹೂಡಿಕೆದಾರರನ್ನು ಕಂಪನಿಯ ಸಹ ಮಾಲೀಕರಾಗುತ್ತಾರೆ. ಅವರ ಹೂಡಿಕೆ ಕಂಪನಿಗೆ ಬೆಳೆಯಲು ಸಹಾಯ ಮಾಡುತ್ತದೆ ಮತ್ತು ಅದು ಯಶಸ್ವಿಯಾಗುತ್ತಿದ್ದಂತೆ ಹೆಚ್ಚು ಜನರು ಆ ಕಂಪನಿಯ ಭವಿಷ್ಯದಲ್ಲಿ ಅವಕಾಶಗಳನ್ನು ನೋಡಬಹುದು ಮತ್ತು ಷೇರುಗಳನ್ನು ಖರೀದಿಸಲು ಪ್ರಾರಂಭಿಸುತ್ತಾರೆ. ಷೇರುಗಳ ಮೇಲಿನ ಬೇಡಿಕೆ ಹೆಚ್ಚಾದಂತೆ ಅದರ ಬೆಲೆಯೂ ಹೆಚ್ಚುತ್ತದೆ, ಸಂಭಾವ್ಯ ಖರೀದಿದಾರರಿಗೆ ವೆಚ್ಚ ಹೆಚ್ಚಾಗುತ್ತದೆ ಹಾಗೂ ಈಗಾಗಲೇ ಷೇರು ಹೊಂದಿರುವ ಹೂಡಿಕೆದಾರರಿಗೆ ಹೆಚ್ಚು ಮೌಲ್ಯ ಸಿಗುತ್ತದೆ. ಆದರೆ ಯಾವುದೋ ಕಾರಣಕ್ಕಾಗಿ ಕಂಪನಿಯು ಕಡಿಮೆ ಲಾಭದಾಯಕವಾಗಿ ಕಾಣಲು ಪ್ರಾರಂಭಿಸಿದರೆ, ಇದಕ್ಕೆ ವಿರುದ್ಧವಾದ ಪರಿಸ್ಥಿತಿಯು ಸಂಭವಿಸಬಹುದು. ಷೇರುಗಳು ಮಾರಾಟವಾದಾಗ ಮತ್ತು ಷೇರುಗಳಿಗೆ ಬೇಡಿಕೆ ಕಡಿಮೆಯಾದಾಗ ಷೇರು ಬೆಲೆ ಕುಸಿಯುತ್ತದೆ ಮತ್ತು ಅದರೊಂದಿಗೆ ಕಂಪನಿಯ ಮಾರುಕಟ್ಟೆ ಮೌಲ್ಯವೂ ಕಡಿಮೆಯಾಗುತ್ತದೆ. ಕಂಪನಿಯು ಮತ್ತೆ ಲಾಭದಾಯಕವಾಗಿ ಕಾಣಲು ಪ್ರಾರಂಭಿಸದ ಹೊರತು ಇದು ಹೂಡಿಕೆದಾರರಿಗೆ ದೊಡ್ಡ ನಷ್ಟವನ್ನುಂಟು ಮಾಡಬಹುದು. ಪೂರೈಕೆ ಮತ್ತು ಬೇಡಿಕೆಯ ಈ ಗೋಚರತೆಯು ಅನೇಕ ಅಂಶಗಳಿಂದ ಪ್ರಭಾವಿತವಾಗಿರುತ್ತದೆ. ಕಂಪನಿಗಳು ಮಾರುಕಟ್ಟೆ ಶಕ್ತಿಗಳ ಅನಿವಾರ್ಯ ಪ್ರಭಾವಕ್ಕೆ ಒಳಗಾಗುತ್ತವೆ: ವಸ್ತುಗಳ ಏರಿಳಿತದ ಬೆಲೆ, ಉತ್ಪಾದನಾ ತಂತ್ರಜ್ಞಾನದಲ್ಲಿನ ಬದಲಾವಣೆಗಳು ಮತ್ತು ಕಾರ್ಮಿಕರ ಬದಲಾಗುತ್ತಿರುವ ವೆಚ್ಚಗಳು.
ಹೂಡಿಕೆದಾರರು ನಾಯಕತ್ವದಲ್ಲಿನ ಬದಲಾವಣೆಗಳು, ಕೆಟ್ಟ ಪ್ರಚಾರ ಅಥವಾ ಹೊಸ ಕಾನೂನುಗಳು ಮತ್ತು ವ್ಯಾಪಾರ ನೀತಿಗಳಂತಹ ದೊಡ್ಡ ಅಂಶಗಳ ಬಗ್ಗೆ ಚಿಂತಿತರಾಗಬಹುದು. ಮತ್ತು ಸಹಜವಾಗಿ, ಹಲವಾರು ಹೂಡಿಕೆದಾರರು ಬೆಲೆಬಾಳುವ ಷೇರುಗಳನ್ನು ಮಾರಾಟ ಮಾಡಲು ಮತ್ತು ವೈಯಕ್ತಿಕ ಹಿತಾಸಕ್ತಿಗಳನ್ನು ಅನುಸರಿಸಲು ಸಿದ್ಧರಿರುತ್ತಾರೆ. ಈ ಎಲ್ಲಾ ಅಸ್ಥಿರಗಳು ಮಾರುಕಟ್ಟೆಯಲ್ಲಿ ದಿನನಿತ್ಯದ ಗದ್ದಲವನ್ನು ಉಂಟುಮಾಡುತ್ತವೆ, ಇದು ಕಂಪನಿಗಳು ಹೆಚ್ಚು ಕಡಿಮೆ ಯಶಸ್ವಿಯಾಗಿ ಕಾಣುವಂತೆ ಮಾಡುತ್ತದೆ. ಮತ್ತು ಷೇರು ಮಾರುಕಟ್ಟೆಯಲ್ಲಿ ಮೌಲ್ಯ ಕಳೆದುಕೊಳ್ಳುವಂತೆ ಕಾಣುವುದು ಹೆಚ್ಚಾಗಿ ಹೂಡಿಕೆದಾರರನ್ನು ಕಳೆದುಕೊಳ್ಳಲು ಕಾರಣವಾಗುತ್ತದೆ ಮತ್ತು ಪ್ರತಿಯಾಗಿ ನಿಜವಾದ ಮೌಲ್ಯವನ್ನು ಕಳೆದುಕೊಳ್ಳುತ್ತದೆ. ಮಾರುಕಟ್ಟೆಯ ಮೇಲಿನ ಮಾನವ ವಿಶ್ವಾಸವು ಆರ್ಥಿಕ ಉತ್ಕರ್ಷದಿಂದ ಹಿಡಿದು ಆರ್ಥಿಕ ಬಿಕ್ಕಟ್ಟಿನವರೆಗೆ ಎಲ್ಲವನ್ನೂ ಪ್ರಚೋದಿಸುವ ಶಕ್ತಿಯನ್ನು ಹೊಂದಿದೆ. ಮತ್ತು ಈ ಪತ್ತೆಹಚ್ಚಲು ಕಷ್ಟಕರವಾದ ವೇರಿಯಬಲ್ಗಾಗಿಯೇ ಹೆಚ್ಚಿನ ವೃತ್ತಿಪರರು ತ್ವರಿತ ಹಣ ಗಳಿಸುವ ಬದಲು ವಿಶ್ವಾಸಾರ್ಹ ದೀರ್ಘಕಾಲೀನ ಹೂಡಿಕೆಯನ್ನು ಉತ್ತೇಜಿಸುತ್ತಾರೆ. ಆದರೆ, ಈ ಅತ್ಯಂತ ಅನಿರೀಕ್ಷಿತ ವ್ಯವಸ್ಥೆಯಲ್ಲಿ ತಮ್ಮ ಯಶಸ್ಸಿನ ಸಾಧ್ಯತೆಗಳನ್ನು ಹೆಚ್ಚಿಸುವ ಪ್ರಯತ್ನಗಳಲ್ಲಿ ತಜ್ಞರು ನಿರಂತರವಾಗಿ ಸಾಧನಗಳನ್ನು ನಿರ್ಮಿಸುತ್ತಿದ್ದಾರೆ. ಆದರೆ, ಷೇರು ಮಾರುಕಟ್ಟೆ ಕೇವಲ ಶ್ರೀಮಂತರು ಮತ್ತು ಪ್ರಭಾವಶಾಲಿಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಇಂಟರ್ನೆಟ್ನ ಉದಯದೊಂದಿಗೆ, ಪ್ರತಿಯೊಬ್ಬ ಹೂಡಿಕೆದಾರರು ದೊಡ್ಡ ಹೂಡಿಕೆದಾರರು ಮಾಡುವಂತೆಯೇ ಅನೇಕ ರೀತಿಯಲ್ಲಿ ಷೇರುಗಳನ್ನು ಖರೀದಿಸಬಹುದು ಮತ್ತು ಹೆಚ್ಚಿನ ಜನರು ಈ ಸಂಕೀರ್ಣ ವ್ಯವಸ್ಥೆಯ ಬಗ್ಗೆ ತಮ್ಮನ್ನು ತಾವು ಶಿಕ್ಷಣ ಮಾಡಿಕೊಳ್ಳುವುದರಿಂದ ಅವರು ಕೂಡ ಷೇರುಗಳನ್ನು ವ್ಯಾಪಾರ ಮಾಡಬಹುದು, ಅವರು ನಂಬುವ ವ್ಯವಹಾರಗಳನ್ನು ಬೆಂಬಲಿಸಬಹುದು ಮತ್ತು ಅವರ ಆರ್ಥಿಕ ಗುರಿಗಳನ್ನು ಅನುಸರಿಸಬಹುದು. ಅವರ ಮೊದಲ ಹೆಜ್ಜೆ ಹೂಡಿಕೆ ಮಾಡುವುದು. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.